ಮಾತಾಡು.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ನೀನು ಮಾಡು,
ನೀನ್ ಮಾಡು,
ನೀನು ಮಾಡು ನಮಸ್ಕಾರ ಅಂತ ಕೈ ಮುಗಿ.
ನಮಸ್ಕಾರ.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome to my channel my little world Lavu. ನಾನು ಲಾವಣ್ಯ. ನಾನಿವತ್ತು ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನ ವ್ಲಾಗ್ ಆಗಿರುತ್ತೆ ಇದು. ನಾವು ಹಬ್ಬದ ದಿನ ಎಷ್ಟೋ ಕೆಲಸಗಳನ್ನ ನಾವು ಉಳಿಸ್ಕೊಳ್ಳಲ್ಲ, ಯಾಕೆಂದರೆ ಕೆಲಸದಲ್ಲೇ ಹಬ್ಬಗಳು ಕಳೆದೋಗುತ್ತೆ ಅಂತ. ಹಬ್ಬದ ದಿನ ಆದಷ್ಟು ಎಂಜಾಯ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಅದಕ್ಕೋಸ್ಕರ ನಾವು ಹಿಂದಿನ ದಿನ ಏನೇನು ಕೆಲಸ ಇರುತ್ತೆ ಎಲ್ಲ ಮುಗಿಸ್ಕೊಂಡಿರ್ತೀವಿ. ಹಬ್ಬದ ದಿನ ಸ್ವಲ್ಪ ಫ್ರೀ ಮಾಡಿಕೊಂಡು ಹಬ್ಬನ ಎಂಜಾಯ್ ಮಾಡಿಕೊಂಡು, ಇಲ್ಲ ನಾವು ರೆಡಿ ಆಗೋಕ್ಕೆ ಟೈಮು, ನಾವು ರೆಡಿ ಆದಮೇಲೆ ಫೋಟೋಸು ರೀಲ್ಸು ಇದ್ದೇ ಇರುತ್ತಲ್ಲ ಹೆಣ್ಮಕ್ಳು ಅಂತ ಅಂದಮೇಲೆ, ಈ ಥರದಕ್ಕೆ ನಾವು ಹೆಚ್ಚಾಗಿ ಟೈಮ್ ಕೊಡ್ತೀವಿ. ಆಮೇಲೆ ಅಡುಗೆ ಪೂಜೆ ಇದ್ದೇ ಇದೆಯಲ್ಲ ಹಬ್ಬದ ದಿನ, ಯಾಕೆಂದರೆ ಹಬ್ಬದ ಹಿಂದಿನ ದಿನ ಪೂಜೆ ಎಲ್ಲ ಮಾಡೋಕ್ಕಾಗಲ್ಲ, ಅಡುಗೆ ಎಲ್ಲ ಮಾಡಿ ಇಟ್ಕೊಳ್ಳೋಕ್ಕಾಗಲ್ಲ ಅಲ್ವಾ. ಒಬ್ಬಿಟ್ಟಾದರೆ ಎರಡು ದಿನ ಮುಂಚಿತವಾಗಿ ಮಾಡ್ತಾರೆ, ಅಂದರೆ ಜಾಸ್ತಿ ಅಡುಗೆ ಮಾಡುವಂಥವ್ರು. ಅದಕ್ಕಾಗಿ ನಾವು ಅಷ್ಟೇ ಕೆಲವ್ರಿಗೆ ಮುತ್ತೈದೆಯರಿಗೆ ಊಟ ಹಾಕೋಣ ಅಂತ ಅಂದ್ಬಿಟ್ಟು ನಾವು ಅಷ್ಟೇ ಒಬ್ಬಟ್ಟನ್ನ ಮಾಡ್ಕೋತಿದ್ದೀವಿ. ಸ್ವಲ್ಪ ಜಾಸ್ತಿ ಮಾಡಬೇಕಾಗಿರೋದ್ರಿಂದ ಒಬ್ಬಟ್ಟು ಮಾಡೋದ್ರಲ್ಲೇ ದಿನ ಪೂರ್ತಿ ಕಳೆದೋಗುತ್ತೆ ಅಂತ ನಾವು ಮಾಡಿಟ್ಕೋತಾ ಇದ್ದೀನಿ ಅಷ್ಟೇ. ಆವತ್ತೊಂದು ದಿನ ಪೂಜೆ ಮತ್ತು ಬೇರೆದೆಲ್ಲ ಕೆಲಸ ಇರುತ್ತಲ್ಲ, ಅಷ್ಟು ಮಾತ್ರ ಇಟ್ಕೊಳ್ಳೋದು, ಬಾಕಿ ಟೈಮಲ್ಲಿ ಎಂಜಾಯ್ ಮಾಡೋದು ಅಂತ ಇರುತ್ತೆ, ಪ್ಲ್ಯಾನ್ ಆಗಿರುತ್ತೆ. ಹಾಗಾಗಿ ನಾನು ಒಬ್ಬಟ್ಟು ಮತ್ತು ಪುಳಿಯೋಗರೆ ಗೊಜ್ಜನ್ನ ಅಗ್ರಿಸಿಟ್ಕೋತಾ ಇದ್ದೀನಿ ನಾನು. ಆ ಗೊಜ್ಜಿಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ನಮ್ಮ ಅತ್ತೆ ಕೊಡ್ತಿದ್ದಾರೆ. ನಾನು ಟ್ರೈಪೋಡ್ನ ತೊಗೊಂಡು ಹೋಗದೇ ಇರೋ ಕಾರಣ ನನ್ನ ಹಸ್ಬೆಂಡೇ ವೀಡಿಯೋ ಮಾಡ್ತಿದ್ದಾರೆ, ಅಲ್ಲಲ್ಲೇ ಶೇಕ್ ಮಾಡ್ತಿದ್ದಾರೆ. ಮತ್ತು ನನ್ನ ಮಗನೂ ಮಾತಾಡ್ತಾನೆ, ಕೇಳಿಸ್ಕೊಳ್ಳಿ.
ಮಾತಾಡು.
ನಮಸ್ಕಾರ ಮಾಡಿ ಫ್ರೆಂಡ್.
ನೀನು ಮಾಡು,
ನೀನ್ ಮಾಡು,
ನೀನು ಮಾಡು ನಮಸ್ಕಾರ ಅಂತ ಕೈ ಮುಗಿ.
ನಮಸ್ಕಾರ.
ಹ್ಮ್ ಆಮೇಲೆ ಆಮೇಲೆ ಹೇಳು ಏನು
ಏನು ನೀನು?
ನೀನ್ ಹೇಳು, ಏನಾರ ಹೇಳು.
ನಂದು
ಹ? ಯಾಕೆ ನೀನು ಗೋಳಿಗತಿಯ ನಾನು?
ಅಯ್ಯೋ
ಯಾಕೋ ಗೋಳಿಗತಿಯ ನೀನು?
ಅಯ್ಯೋ
ಬಾರೆ, ಬಾರೆ, ಏ, ಇಲ್ಲಿ ಯಾಕೆ ನನ್ನ ಗೋಳಿಗತಿಯ ನೀನು?
ಅಯ್ಯೋ
ಆಮೇಲೆ
ಅಯ್ಯೋ
ಯಾಕೋ ಅಯ್ಯಯ್ಯೋ ನಿತ್ಯ ನೀನು?
ಅಯ್ಯೋ
ನನಗೆ
ನನ್ನ ಹೆಸರು ನೀನು.
ನಿನ್ನ ಹೆಸರೇನು?
ಅಯ್ಯೋ
ಅಯ್ಯೋ ಅಲ್ಲ, ನಿನ್ನ ಹೆಸರು ಹೇಳ್ಬೇಕು ಕರೆಕ್ಟಾಗಿ. ನಿನಗೇನೇನ್ ಬರುತ್ತೆ?
ದಿವಿತ್ ದೋಳ.
ಹ್ಮ್ ನಿನಗೇನೇನ್ ಬರುತ್ತೆ ಹೇಳು, ಕುಣಿಬೇಡ ಹೇಳು. ಹ್ಮ್ ಏನೇನ್ ಬರುತ್ತೆ?
ಇವತ್ತು ಫುಲ್ಲು ಕೆಲಸ ಜಾಸ್ತಿ. ಸ್ಟಾರ್ಟ್ ಮಾಡಿದೆ ವಿಡಿಯೋ ಹೆಂಗೋಗುತ್ತೆ ಅಂತ ಅನ್ಕೊಂಡು, ಅಂದ್ರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಆ ಏನೇನ್ ರೆಡಿ ಮಾಡ್ಕೋತಿದ್ವಿ, ಪ್ರಿಪ್ರೇಷನ್ ಏನೇನಿತ್ತು ಅಂತ.
ಐಸಿಲ್ಲ ಬಲ್ಲೆ ನೀರಾಕ್ತಿ ಮೊದಲು. ಅಮ್ಮ ಅತ್ತೆ ನೀರ್
ಇಲ್ಲಿ ಒಬ್ಬಿಟ್ಟೆಲ್ಲ ರೆಡಿ ಆಗಿದೆ. ಒಬ್ಬಿಟ್ಟೆಲ್ಲ ಇಲ್ಲಿ ಪುಳಿಯೋಗರೆಗೆ ಅಂತ ಅನ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಒಣಮೆಣ್ಸಿಕಾಯಿ, ಕೊಬ್ಬರಿ, ಕರ್ಬೇವಿನ ಸೊಪ್ಪು ಮತ್ತೆ ಬೆಳ್ಳುಳ್ಳಿ. ಇದು ನಾನು ಕ್ವಾಂಟಿಟಿ ಜಾಸ್ತಿ ಜನಕ್ಕೆ ಮಾಡ್ತಾ ಇರೋದು, ಹಂಗಾಗಿ ಸ್ವಲ್ಪ ಜಾಸ್ತಿ ಜಾಸ್ತಿ ಕ್ವಾಂಟಿಟಿಲಿ ತಗೊಂಡಿದ್ದೀನಿ. ನೀವು ಕೊಬ್ಬರಿನ ಸ್ಕಿಪ್ ಮಾಡ್ಬೋದು ಬೇಕಂತ ಅಂದ್ರೆ, ಒಂದಿಬ್ರು ಮೂರು ಜನಕ್ಕೆ ಇಲ್ಲ ಒಂದ್ ಪ್ಯಾಕೆಟ್ ಮಾಡ್ಕೋತಿದ್ದೀನಿ ಅಂದ್ರೆ ಸ್ಕಿಪ್ ಮಾಡ್ಬೋದು. ನಾನು ಐದು ಪ್ಯಾಕೆಟ್ ಪುಳಿಯೋಗರೆ ಪೌಡರ್ ಮಾಡ್ತಿರೋದು. ಅಯ್ಯಂಗಾರ್ ಪುಳಿಯೋಗರೆ ಪೌಡರ್ ತಗೊಂಡಿದ್ದೀನಿ, ಯಾಕಂದ್ರೆ ಇದು ಟೇಸ್ಟ್ ಚೆನ್ನಾಗಿರತ್ತೆ ಅಂತ ತಗೊಂಡಿದ್ದೀನಿ ಅಷ್ಟೇ. ಇದನ್ನ ಹೆಂಗ್ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ನಾನ್ ಯಾವ ತರ ಪುಳಿಯೋಗರೆ ಮಾಡ್ತೀನಿ, ಯಾವ ಮೆಥಡ್ ಅಲ್ಲಿ ಅಂತ ನಾನೀಗ ಹೇಳ್ತಾ ಇರೋದು. ಕೆಲವರು ಬೇರೆ ಬೇರೆ ತರಾನು ಮಾಡ್ತಾರೆ, ಎಷ್ಟೊಂದ್ ತರ ಮೆಥಡ್ ಅಲ್ಲಿ ಮಾಡ್ತಾರೆ. ಕೆಲವರು ಪುಡಿನ ಅವರೇ ಹೋಮ್ ಆಗಿ ಪ್ರಿಪೇರ್ ಮಾಡ್ಕೊಂಡ್ ಮಾಡ್ತಾರೆ. ನಾನು ಪೌಡರ್ ಅಲ್ಲಿ ಮಾಡೋದು, ಪುಳಿಯೋಗರೆ ಪೌಡರ್ ಅಲ್ಲಿ ನಾನು ಪುಳಿಯೋಗರೆನ ಮಾಡೋದು. ಫಸ್ಟು ಇಲ್ಲಿ ನಾನು ಹುಳಿನ, ಹುಣಸೆ ಹುಳಿನ ಚೆನ್ನಾಗಿ ಹಿಂಡ್ಕೊಂಡು ಉಪ್ಪು ಹಾಕಿ ಬೇಯಿಸ್ಕೊತಿದ್ದೀನಿ. ಅದು ಸಪ್ರೇಟ್ ಬೇಯಿಸ್ಕೊತಾ ಇದ್ದೀನಿ. ಇವಾಗ ಬಾಣ್ಲಿಗೆ ಎಣ್ಣೆ ಹಾಕಿದ್ದೀನಿ. ಈಗ ಎಣ್ಣೆ, ಕಡಲೆ ಬೀಜ ಮತ್ತೆ ಕಡಲೆಬೇಳೆ, ಉದ್ದಿನಬೇಳೆ ಇಷ್ಟೂ ಕರ್ಕೊಂಡು ಸಪ್ರೇಟ್ ಎತ್ತಿಟ್ಕೊಂಡು ಆಮೇಲೆ ಒಗ್ಗರಣೆ ಹಾಕೋಣ. ನಾನು ಆಗಲೇ ಹೇಳ್ದಂಗೆ ಟ್ರೈಪೋಡ್ ತಗೊಂಡು ಹೋಗದೇ ಇರೋ ಕಾರಣ ನನ್ನ ಗಂಡನ ಹೇಳ್ಕೊಬರೋದೇ ಆಯ್ತಿತ್ತು, ವಿಡಿಯೋ ಮಾಡಿ ವಿಡಿಯೋ ಮಾಡಿಕೊಡಿ ಅಂತ. ಮತ್ತು ಅಲ್ಲೆಲ್ಲೂ ಇಡೋಕ್ಕೆ ಜಾಗನೂ ಇರಲಿಲ್ಲ, ಹಂಗಾಗಿ ಅವರು ವಿಡಿಯೋ ಮಾಡ್ತಾಯಿದ್ದಾರೆ ಇವಾಗ. ಹಂಗಾಗಿ ಮಧ್ಯ ವಿಡಿಯೋ ಸ್ಕಿಪ್ ಆಯಿತು. ಮತ್ತು ವಿಡಿಯೋಗೋಸ್ಕರ ಕಾಯೋಕ್ಕೂ ಆಗಲ್ಲ, ಕೆಲಸಗಳಿರೋ ಟೈಮಲ್ಲಿ ನಾವು ಬೇಗ ಬೇಗ ಮಾಡ್ಕೊಳ್ಳೋ ಮುಗಿಸ್ಬಿಡೋಣ ಅನ್ನೋ ಮೈಂಡ್ ಸೆಟ್ಟಲ್ಲಿರ್ತೀವಿ. ನಾನೀಗ ಕಡಲೆ ಬೀಜ, ಕಡಲೆಬೇಳೆ ಮತ್ತು ಉದ್ದಿನಬೇಳೆನ ಕರೆದು ಎತ್ತಿಟ್ಕೊಂಡಿದ್ದೀನಿ, ಏಕೆಂದರೆ ಬೇಗ ಸಿದೋಗ್ಬಿಡುತ್ತೆ ಅಂತ ಅಷ್ಟೇ. ಜಾಸ್ತಿ ಕ್ವಾಂಟಿಟಿ ಆಗಿರೋದ್ರಿಂದ ಬೆಂದರೆ ಚೆನ್ನಾಗಿರಲ್ಲ. ಈಗ ನಾನು ಸಾಸಿವೆ ಹಾಕೋತಾ ಇದ್ದೀನಿ. ಸಾಸಿವೆ ಹಾಕೊಂಡ್ಮೇಲೆ ಬೆಳ್ಳುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು, ಒಣಮೆಣ್ಸಿಕಾಯಿನ ಹಾಕೋತಾ ಇದ್ದೀನಿ. ಸಪ್ರೇಟ್ ನಾನು ಹುಣಸೆ ಹುಳಿನ ಬೇಯಿಸ್ಕೊಂಡಿದ್ದೀನಿ ಉಪ್ಪು ಹಾಕಿ. ಕೆಲವರು ಬೆಲ್ಲನೂ ಹಾಕಿ ಬೇಯಿಸ್ಕೋತಾರೆ, ನಿಮಗೆ ರುಚಿಗೆ ಅನುಗುಣವಾಗಿ ನೀವು ಮಾಡ್ಕೋಬೋದು. ಏಕೆಂದರೆ ಬೆಲ್ಲ ನಾವು ಜಾಸ್ತಿ ಸ್ವೀಟ್ ಆದರೆ ಪುಳಿಯೋಗರೆ ತಿನ್ನೋಕ್ಕೂ ಆಗಲ್ಲ, ಹಂಗಾಗಿ ಅಷ್ಟೇ. ಪ್ಯಾಕೆಟಲ್ಲೇ ಸ್ವೀಟನ್ನ ಬೆರೆಸಿರ್ತಾರೆ ಫಸ್ಟೇ. ನಾವು ಓನಾಗಿ ಪುಡಿ ಮಾಡ್ಕೊಂಡಿದ್ರೆ ನಾವೇನು ಸ್ವೀಟ್ ಹಾಕಲ್ಲ, ಅವರು ಪ್ಯಾಕೆಟ್ ಆಗಿರೋದ್ರಿಂದ ಸ್ವೀಟ್ ಬೆರೆಸಿರ್ತಾರೆ. ಅದಕ್ಕೋಸ್ಕರ ನಾನು ಇದಕ್ಕೆ ಹುಳಿಗೇನು ಸ್ವೀಟ್ ಏನು ಹಾಕಿಲ್ಲ, ಬರೀ ಉಪ್ಪಾಕಿ ಬೇಯಿಸ್ಕೊಂಡಿದ್ದೀನಿ ಅಷ್ಟೇ.
ಅದನ್ನು ಇವಾಗ ಒಗ್ಗರಣೆ ಹಾಕಿರೋದಕ್ಕೆ ಒಳಗಡೆಗೆ ಹಾಕ್ಬಿಟ್ಟು ಬೇಯಿಸ್ಕೊತಾ ಇದ್ದೀನಿ. ಆಮೇಲೆ ನಾನು ಖಾರದ ಪುಡಿ ಹಾಕೋತಾ ಇದ್ದೀನಿ. ನೀವು ಸಾಂಬಾರು ಪುಡಿನಾದರೂ ಹಾಕೋಬೋದು, ಇಲ್ಲಾಂತಂದರೆ ಮಟನ್ ಸಾಂಬಾರು ಪುಡಿನಾದರೂ ಹಾಕೋಬೋದು. ಎರಡೂ ಇಲ್ಲ ಅಂತ ಅಂದರೆ ಧನಿಯಾ ಪೌಡರ್ ಸ್ವಲ್ಪ, ಚಿಲ್ಲಿ ಪೌಡರ್ ಎರಡೂ ಸ್ವಲ್ಪ ಸ್ವಲ್ಪ ಹಾಕೋಬೋದು. ಟೇಸ್ಟು ಡಿಫ್ರೆಂಟಾಗಿರುತ್ತೆ ಅಂತಲೇ ಹೇಳ್ತೀನಿ. ಆಮೇಲೆ ಕೆಲವ್ರು ಕೇಳ್ತಾಯಿದ್ರಿ ಯಾಕೆ ವೀಡಿಯೋ ಅಪ್ಲೋಡ್ ಮಾಡ್ತಾಯಿಲ್ಲ ಮತ್ತು ಕಾನ್ಸ್ಟೆಂಟಾಗಿ ಅಂತೆಲ್ಲ ಕೇಳ್ತಾಯಿದ್ರಿ. ನನ್ನ ಮೊಬೈಲ್ ಕಾ ಪ್ರಾಬ್ಲಮ್ ಇರೋ ಕಾರಣದಿಂದ ನಾನು ಎಡಿಟ್ ಮಾಡೋಕ್ಕೆ ಆಗ್ತಾಯಿಲ್ಲ ಮತ್ತು ವೀಡಿಯೋ ಮಾಡ್ಕೊಳಕ್ಕಾಗ್ತಿಲ್ಲ. ಹಂಗಾಗಿ ಅಷ್ಟೇ ಸ್ವಲ್ಪ ದಿನ ಆಮೇಲೆ ಕಾನ್ಸ್ಟೆಂಟಾಗಿ ವೀಡಿಯೋ ಬರುತ್ತೆ. ಇವಾಗ ನಾನು ಪೌಡರ್ ಎಲ್ಲನೂ ಹಾಕೋತಾ ಇದ್ದೀನಿ. ಮತ್ತು ನೀವೆಲ್ಲ ಹೇಗೆ ಹಬ್ಬ ಸೆಲೆಬ್ರೇಟ್ ಮಾಡಿದ್ರೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾವಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಹಬ್ಬ ಮಾಡಿದ್ವಿ ಈ ಸಲ. ಊರಿಗೆ ಹೋಗಿರೋದ್ರಿಂದನೇ ಏನೋ ಒಂಥರ ಖುಷಿ ಆಗುತ್ತೆ. ಊರಲ್ಲಿ ನಾವಿರೋದು ಪ್ಲೇಸ್ ಬಿಟ್ಟು ಊರಲ್ಲಿ ಎಲ್ಲರೂ ರಿಲೇಷನ್ ಜೊತೆ ಹಬ್ಬ ಮಾಡೋದೇ ಏನೋ ಒಂಥರ ಖುಷಿ ಇರುತ್ತೆ. ಅದರಲ್ಲೂ ನಾನಂತೂ ತುಂಬ ಎಕ್ಸೈಟ್ ಆಗಿರ್ತೀನಿ, ಯಾಕೆಂದರೆ ಅಮ್ಮ ಮನೆ ಮತ್ತು ನನ್ನ ಗಂಡನ ಮನೆ ಎರಡು ಪಕ್ಕ ಪಕ್ಕ ಊರಾಗಿರೋದ್ರಿಂದ ಐದು ನಿಮಿಷ ಹತ್ತು ನಿಮಿಷದಲ್ಲಿ ಹೋಗಿ ಬರ್ಬೋದು. ನಾನು ಎಲ್ಲಿ ಯಾವಾಗ ಎಲ್ಲಿರ್ತೀನಿ ಅಂತಲೇ ಹೇಳೋಕ್ಕಾಗಲ್ಲ. ಅಲ್ಲೂ ಇರ್ತೀನಿ, ಇಲ್ಲೂ ಇರ್ತೀನಿ. ಇಲ್ಲಿ ಬೇಜಾರಾದಾಗ ಅಲ್ಲಿಗೆ ಹೋಗೋದು, ಅಲ್ಲಿ ಬೇಜಾರಾದಾಗ ಇಲ್ಲಿಗೆ ಬರೋದು ಅನ್ನೋ ಥರ ಒಂಥರ ಖುಷಿ ಆಗುತ್ತೆ ನನಗೆ ಊರಿಗೆ ಹೋದರೆ. ನಾ ಪಾಪು ಸ್ಕೂಲಿಗೆ ಸೇರ್ಸೋಕ್ಕೂ ಮುಂಚೆ ನಾನು ಅಲ್ಲೇ ಜಾಸ್ತಿ ಇರ್ತಿದ್ದಿದ್ದು. ಇವಾಗ ಸ್ವಲ್ಪ ಅವ್ನು ಸ್ಕೂಲಿಗೆ ಸೇರ್ಸಾದ್ಮೇಲೆ ಕಮ್ಮಿ ಆಗಿದೆ ಊರಿಗೆ ಹೋಗೋದು. ಈಗೆಲ್ಲ ಹಾಕಿದ್ಮೇಲೆ ಲಾಸ್ಟಲ್ಲಿ ನಾನು ಕೊಬ್ಬರಿ ಮತ್ತು ಕರ್ದಿಟ್ಕೊಂಡಿರೋ ಕಡಲೆ ಬೀಜ ಎಲ್ಲನೂ ಹಾಕೋತಾ ಇದ್ದೀನಿ. ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಪುಳಿಯೋಗರೆ ಮುಗಿಯುತ್ತೆ. ಇಲ್ಲಿ ನಮ್ಮ ಅತ್ತೆ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ತೋರಣ ಮಾಡೋಣ ಅಂತ ಹೇಳಿದ್ರು. ಸುಮ್ಮನೆ ಹಂಗೆ ಮಾವಿನ ಸೊಪ್ಪಲ್ಲಿ ಮಾಡಿದ್ರೆ ಏನು ಚೆಂದ, ಸ್ವಲ್ಪ ಹೂವು ಎಲ್ಲ ಹಾಕಿ ಡಿಫ್ರೆಂಟಾಗಿ ಮಾಡೋಣ ಅಂತ. ಹಾಗೆ ನಾನು ಯೂಟ್ಯೂಬ್ ನೋಡಿಕೊಂಡು ಮಾಡ್ತಾಯಿದ್ದೀನಿ. ಇದೇ ಫಸ್ಟ್ ಟೈಮ್ ಈ ಥರ ಎಲ್ಲ ಮಾಡ್ತಾಯಿರೋದು, ನಾನು ಯಾವತ್ತೂ ಟ್ರೈ ಮಾಡಿಲ್ಲ. ಒಂದೇ ಥರ ಏನಕ್ಕೆ ಯಾವಾಗಲೂ ಹಾಕಬೇಕು, ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಅಷ್ಟೇ. ಅದು ಏನು ಯಾವ ಥರ ಮಾಡ್ತಿದ್ದೀನಿ ಅಂತ ಇಲ್ಲಿ ತೋರಿಸ್ತಿದ್ದಾರೆ ನೋಡಿ. ಮತ್ತು ನಾವು ಯಾರೂ ನನ್ನ ಅತ್ತೆ ನಿನ್ನ ಸೊಸೆ ನಾನು ನಾನು ಕೂತ್ಕೋಬೇಕು ನೀನು ಕೆಲಸ ಮಾಡಬೇಕು ಅಂತೆಲ್ಲ ಮೈಂಡ್ಸೆಟ್ಟಲ್ಲಿ ಇಲ್ಲ. ನಾನೊಂದು ಕೆಲಸ ಮಾಡ್ಕೋತಿದ್ರೆ ಅವರೊಂದು ಕೆಲಸ ಮಾಡ್ಕೋತಾರೆ, ತುಂಬ ಹೆಲ್ಪ್ ಮಾಡ್ತಾರೆ. ನಾನಿಲ್ಲಿ ತೋರಣ ರೆಡಿ ಮಾಡ್ತಿದ್ರೆ ಅವರಿಲ್ಲೇ ಹೂವು ಕಟ್ಕೋತಾ ಇದ್ದಾರೆ, ಅವರು ಕೂರಲ್ಲ, ಕೆಲಸ ಮಾಡ್ತಾನೆ ಇರ್ತಾರೆ. ನೀನು ಅದನ್ನು ಮಾಡ್ಕೊ, ನಾನು ಇದನ್ನು ಮಾಡ್ಕೋತೀನಿ ಅಂತ ಹೇಳ್ತಾರೆ ಊರಿಗೆ ಹೋದಾಗ. ಅದೊಂದು ಖುಷಿ ಆಗುತ್ತೆ.
A fool could leave the sky, there's nothing. I sit on the fields and hear the cheap beep beep blues from somewhere. My breath and light run together. In the sky I saw it, and she gave me a single flower. I hope your future is warm and bright. In the meantime, brush your innocent hair. Feel Warm inside, you let me know I'm filled. So if you are hit by your ruthless fire, ooh, ooh, instead of you, instead of my treasure, you're my treasure, oh yeah. Her long eyelashes have come to look like mine. It's just like seeing myself. Such an insane society, but you're no exception. You will meet with disaster. That's why I hope your future is warm and bright. In the meantime, brush your innocent hair. Feel warm inside. You let me know I'm filled. So if you are hit by a ruthless fire, ooh, ooh, instead of you, instead of you. Oh, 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 yeah. I don't need much, as long as you're happy now. We can never be like Fyodor, no matter what, I'll protect you. I don't need much, as long as you're happy now. We can never be like Fyodor, no matter what, I'll protect you. I don't need much, as long as you're happy now. We can never be like Fyodor, no matter what, I'll protect you. You let me know I'm filled. So if you are hit by a ruthless fire, ooh, ooh, instead of you, instead of my treasure, you're my treasure, oh yeah. You gave me a single flower. You gave me a single flower. A fool
ನಾನಿಲ್ಲಿ ವಿಡಿಯೋ ನೋಡಿಕೊಂಡು ಸೀರೆನ ಲಕ್ಷ್ಮಿಗೆ ಉಡಿಸ್ತಾ ಇದ್ದೀನಿ. ನನಗೂ ಎಲ್ಲ ಬರುತ್ತೆ ಅಂತಲ್ಲ, ನಾನು ಸ್ವಲ್ಪ ಸ್ವಲ್ಪ ನೋಡ್ಕೊಂಡೆ ಉಡ್ಸೋದು ಮತ್ತು ಕಲಿಯೋದು ಎಲ್ಲನೂ. ನಾನು ಇನ್ಸ್ಟಾಗ್ರಾಮ್ ನೋಡ್ತಿರ್ತೀನಿ ಮತ್ತು ಯೂಟ್ಯೂಬ್ ನೋಡ್ತಾ ಇರ್ತೀನಿ. ಅಲ್ಲಿ ಹಿಂಗೆ ಡಿಫ್ರೆಂಟಾಗಿ ಮಾಡ್ತಿರ್ತಾರೆ ಅನ್ನೋದೆಲ್ಲ ನೋಡ್ತಾ ಇರ್ತೀನಿ. ಅದು ನೋಡ್ಕೊಂಡು ಅಷ್ಟೇ ನನಗೂ ಎಕ್ಸ್ಪೀರಿಯೆನ್ಸ್ ಆಗಿದೆ, ಎಲ್ಲ ಗೊತ್ತು ಅನ್ನೋ ಥರ ಏನಿಲ್ಲ. ನಾನು ನೋಡಿಕೊಂಡು ಕಲ್ತ್ಕೊಂಡು ಮಾಡ್ತೀನಿ.
There's nothing. I sit on the fields and hear the cheap beep beep blues from somewhere. My breath and light run together. In the sky I saw it, and she gave me a single flower. I hope your future is warm and bright. In the meantime, brush your innocent hair. Feel warm inside. You let me know I'm filled. So if you are hit by your ruthless fire, ooh, ooh, instead of you, instead of my treasure, you're my treasure, oh yeah. Her long eyelashes have come to look like mine. It's just like seeing myself. Such an insane society, but you're no exception. You will meet with disaster. That's why I hope your future is warm and bright. In the meantime, brush your innocent hair. Feel warm inside. You let me know I'm filled. So if you are hit by a ruthless fire, ooh, ooh, instead of you, instead of you. Oh, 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 yeah. I don't need much. As long as you're happy now, we can never be like feudal, no matter what, I'll protect you.
ಇದು ವರಮಹಾಲಕ್ಷ್ಮಿ ಹಬ್ಬದ ವಿಡಿಯೋ ಆಗಿರುತ್ತೆ. ಅದಾದಮೇಲೆ ನಾನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಸ್ವಲ್ಪ ಕೆಲಸ ಜಾಸ್ತಿ ಇದ್ದಿದ್ದರಿಂದ. ಇದು ಭಾನುವಾರದ್ದು ವಿಡಿಯೋ ಆಗಿರುತ್ತೆ. ಶ್ರಾವಣ ಮಾಸ ಆಗಿರೋದ್ರಿಂದ ನಾವು ಮನೆ ದೇವ್ರನ್ನ ಪೂಜಿಸ್ತೀವಿ. ಹಂಗಾಗಿ ನಾವು ದೇವ್ರ ಪೂಜಿಸೋಕ್ಕೆಲ್ಲ ರೆಡಿ ಮಾಡ್ತಾ ಇದ್ದೀವಿ. ಅವರು ಬಂದಿದ್ದಾರೆ. ನಾವು ಈ ಥರನೇ ದೇವ್ರ ಪೂಜಿಸೋದು ನಮ್ಮ ಕಡೆ. ನಾವು ಈ ಚುಂಚನಗಿರಿ ಒಕ್ಕಲಾಗಿರೋದ್ರಿಂದ ನಾವು ಈ ಥರ ಮಾಡ್ತೀವಿ. ಕೆಲವರು ಶ್ರೀನಿವಾಸ ಮತ್ತು ಅದೇ ತಿಮ್ಮಪ್ಪ ತಿರುಪತಿ ಒಕ್ಲು ಆಗಿದ್ದರೆ ಮ ಚಿಕನ್ನು ಮಟನ್ ಈ ಥರ ಮಾಡಿ ಎಡೆ ಇಕ್ತಾರೆ. ನಾವು ಅನ್ನ ಸಾಂಬಾರು, ಪಾಯಸ, ಮುದ್ದೆ ಈ ಥರ ಮಾಡಿ ಎಡೆ ಇಕ್ತೀವಿ ನಾವು. ಇದು ಫ್ರೆಂಡ್ಸ್ ನಮ್ಮದು ಲಕ್ಷ್ಮೀ ವರಮಹಾಲಕ್ಷ್ಮಿ ಹಬ್ಬ ಮತ್ತು ಶ್ರಾವಣ ಮಾಸದ ದೇವ್ರ ಪೂಜಿಸೋದು ಎರಡೂ ಒಟ್ಟಿಗೆ ಆಯಿತು. ಇಷ್ಟು ಅದು ವಿಡಿಯೋ ಆಗಿರುತ್ತೆ. ಮತ್ತು ನಾನು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಯಾರಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನಿಮ್ಗೇನು ಅನ್ನಿಸ್ತೋ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನಾನು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thanks for watching. Bye.